Hello dear students, welcome to G R P classes. Yes, ಬೇಗ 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 ಕ್ಲಾಸಿಗೆ ಜಾಯಿನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಸೊ ಎಸ್, ಸ್ವಲ್ಪ ಲೇಟ್ ಆಯಿತು ಇವತ್ತು. ಸೆವೆನ್ ತರ್ಟಿಗೆ ಕ್ಲಾಸ್ ಆಗುವಂಥ ಸ್ಟಾರ್ಟ್ ಆಗುವಂಥ ಕ್ಲಾಸು ಏಯ್ಟ್ ತರ್ಟಿ ಆಯಿತು. M Rock, hi sir. Hi M Rock. ನಿಂದು ಬಿಸ್ನೆಸ್ ಇಂಗ್ಲೀಷ್ ಮೀಡಿಯಮ ಕನ್ನಡ ಮೀಡಿಯಮಪ್ಪ? M Rock business study English ಮೀಡಿಯಮ ಕನ್ನಡ ಮೀಡಿಯಮ ನೀನು? Vinod, hi sir. Hi, very good very good very good. Yes, ಸ್ವಲ್ಪ ಲೇಟ್ ಆದರೂ ಸಹ ಜಾಯಿನ್ ಆಗಾಗತ್ತೀರಿ. ಸೊ ನೀವು ಎಷ್ಟು ಜನ ಜಾಯಿನ್ ಆಗ್ತಿರಲ್ಲ ಅಷ್ಟು ನನಗೆ ಕ್ಲಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತದೆ. ನೀವು ಎಷ್ಟು ಜನ ಜಾಯಿನ್ ಆಗ್ತಿರಲ್ಲ ಅಷ್ಟು ಇಂಟ್ರೆಸ್ಟ್ ಬರ್ತದೆ ಕ್ಲಾಸ್ ಮಾಡಲಿಕ್ಕೆ. ಓಕೆ, ಎಸ್, ಸ್ಟಾರ್ಟ್ ಮಾಡೋಣ ಹಂಗಾರೆ. ಓಕೆ, ನಾಲ್ಕು ಜನ ಲೈವಲ್ಲಿದ್ದೀರಿ, ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಇವತ್ತು ದಿನ ಎಂಟು, ಸಂಘಟಿಸುವಿಕೆ ಅದನ್ನು ನೋಡ್ತಾರೆ. Rajeshwari Biradar, good evening sir. Good evening ಅಮ್ಮ. ಕನ್ನಡ ಮೀಡಿಯಮ್ ಓಕೆನಪ್ಪ. ಎಮ್ ರಾಕ್ ಎಮ್ ರಾಕ್ ಓಕೆನಪ್ಪ, ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅನೌಪಚಾರಿಕ ಸಂಘಟನೆ ನಿನ್ನೆ ಕ್ಲಾಸಲ್ಲಿ ನೋಡ್ರಿ, ಡೈಲಿ ಕ್ಲಾಸಿಗೆ ಜಾಯಿನ್ ಆಗೋರು ಹೇಳಿದ್ನಲ್ಲ, ನೋಟ್ಸನ್ನು ಪ್ರಿಪೇರ್ ಮಾಡ್ತಾ ಹೋಗ್ರಿ. ಸ್ವಲ್ಪ ಸ್ವಲ್ಪ ಕಲಿತಾ ಹೋಗೋಣ ಎಕ್ಸಾಮಿಗೆ, ಆಯಿತಾ? ಸ್ವಲ್ಪ ಸ್ವಲ್ಪನೇ ಕಲಿತಾ ಹೋಗೋದು. ಸೊ ಅದನ್ನು ಕ್ಲಿಯರ್ ಆಗಿ ಕಲಿತಾ ಹೋಗ್ಬೇಕಾಗ್ತದೆ. ನಿನ್ನೆ ಕ್ಲಾಸಲ್ಲಿ ಔಪಚಾರಿಕ ಸಂಘಟನೆ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಅನೌಪಚಾರಿಕ ಸಂಘಟನೆಯ ಲಕ್ಷಣಗಳು, ಹಾಗೆ ಅನೌಪಚಾರಿಕ ಸಂಘಟನೆ ಅಂದರೆ ಏನು, ಹಾಗೆ ಅನೌಪಚಾರಿಕ ಸಂಘಟನೆಯ ಅನುಕೂಲಗಳು ಹಾಗೂ ಅನಾನುಕೂಲಗಳು ಎರಡೂ ಸಹ ಇವತ್ತಿನ ಕ್ಲಾಸಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ದಿನ ಎಂಟು ನಮ್ಮದು, ಆಯಿತಾ? ಅಧ್ಯಾಯ ಐದು. ಸೊ ಸ್ಟಾರ್ಟ್ ಮಾಡ್ತಾ ಹೋಗೋಣ ಕ್ಲಾಸನ್ನು. ಸೊ ನೋಡ್ರಪ್ಪ, ಫಸ್ಟ್ ಬರ್ತದೆ ಏನು ಸರ್? ನೋಡ್ರು, ಅನೌಪಚಾರಿಕ ಸಂಘಟನೆ. ನಿನ್ನೆ ಕ್ಲಾಸಲ್ಲಿ ಔಪಚಾರಿಕ ಸಂಘಟನೆ ಬಗ್ಗೆ ಮಾತಾಡಿದ್ವಿ. ಔಪಚಾರಿಕ ಸಂಘಟನೆ ಹೇಗಿರ್ತದ? ಸಿಸ್ಟಮೆಟಿಕ್ ಆಗಿರ್ತದ. ಮ್ಯಾನೇಜರ್ ಕೆಳಗೆ ಇವ, ಇವನ್ ಕೆಳಗೆ ಇವ, ಈ ರೀತಿ ಕೆಲಸ ಮಾಡ್ತಾ ಹೋಗ್ತಾರೆ, ಹೌದಾ? ಅನೌಪಚಾರಿಕ ಸಂಘಟನೆಯಲ್ಲಿ ಏನಾಗ್ತದೆ ಅಂತಂದ್ರೆ ನೋಡಿ, ಅನೌಪಚಾರಿಕ ಸಂಘಟನೆಯ ಅರ್ಥ ನೀಡಿ ಅಂತ ಹೇಳ್ಕೊಂಡು ನಿಮ್ಗೆ ಎರಡು ಮಾರ್ಕ್ಸಿಗೆ ಕ್ವಶನ್ ಕೇಳ್ಬೋದು. ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್? ಎರಡು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗಿತ್ತು. ಕೆಲಸದಲ್ಲಿರುವ ಜನರೊಳಗೆ ನಡೆಯುವ ಪರಸ್ಪರ ಸ್ಪಂದಿಸುವಿಕೆಯಿಂದ ಉದ್ಭವವಾಗುವ ಉದ್ಯೋಗಿಗಳೊಳಗಿನ ಸಾಮಾಜಿಕ ಸಂಬಂಧಗಳ ಜಾಲಬಂಧಕ್ಕೆ ಅನೌಪಚಾರಿಕ ಸಂಘಟನೆ ಎನ್ನುತ್ತೇವೆ. ನೋಡ್ರಪ್ಪ, ಇಲ್ಲಿ ಇಮೇಜ್ ಹಾಕಿದ್ದೀನಿ ನೋಡ್ರಿ. ಇಮೇಜ್ ಏನು ಸರ್? ಇಲ್ಲಿ ನೋಡ್ರಿ, ಇವ ಕುತ್ಕೊಂಡಾನ, ಹೌದಾ? ಕೆಲಸ ಮಾಡುವಂಥ ಪ್ಲೇಸ್ನಾಗ ಕುತ್ಕೊಂಡಾನ. ಬಟ್ ಇವನ್ ಕಾಲ್ ನೋಡ್ರಿ, ಇಲ್ಲಿ ಆರಾಮ್ ಕೂತಾನ. ಹೆಂಗೆ ಕೂತಾನ ಅಂದ್ರೆ ಮನಿ ಒಳಗೆ ಕೂತಿರ್ತಾರಲ್ಲ ಆ ರೀತಿ ಕುತ್ಕೊಂಡಾನ. ಯಾರೋ ಇವ, ಈ ವ್ಯಕ್ತಿ. ಇವರು ಕ್ಯಾಶುವಲ್ ಆಗಿ ಏನು ಮಾಡತ್ತಾರ, ಮಾತಾಡಕತ್ತಾರ. ಎಲ್ಲಿ ವರ್ಕ್ ಮಾಡುವಂಥ ಪ್ಲೇಸಲ್ಲಿ, ಕೆಲಸ ಮಾಡುವಂಥ ಪ್ಲೇಸಲ್ಲಿ, ಕೆಲಸ ಮಾಡುವಂತಹ ಸ್ಥಳದೊಳಗೆ ಕೆಲಸದಲ್ಲಿರುವ ಜನರೊಳಗೆ ನಡೆಯುವ ಪರಸ್ಪರ ಸ್ಪಂದಿಸುವಿಕೆ. ಅಂದ್ರೆ ಕೆಲಸ ಮಾಡುವ ಟೈಮಲ್ಲಿ ಮಾತಾಡೋದು. ಸರ್ ಅಕೌಂಟೆನ್ಸಿ ಮಾಡಲ್ವಾ, ಇದೇನಪ್ಪ ಇದು ಮುಗಿದ ಮ್ಯಾಗ ಅಕೌಂಟೆನ್ಸಿ ಕ್ಲಾಸ್, ಬಿಸ್ನೆಸ್ ಮುಗಿದ ನಂತರ ಅಕೌಂಟೆನ್ಸಿ ಕ್ಲಾಸ್ ಸ್ಟಾರ್ಟ್ ಆಗ್ತದೆ, ಆಯಿತಾ? ಎಷ್ಟೊತ್ತಿಗೆ ಸರ್ ಅಂತ ನಮಗೆ ಟೈಮ್ ಇಲ್ಲ, ಒಟ್ಟು ಬಿಸ್ನೆಸ್ ಮುಗಿದ ಮೇಲೆ ಅಕೌಂಟೆನ್ಸಿ ಕ್ಲಾಸು ಸ್ಟಾರ್ಟ್ ಆಗ್ತಾ ಹೋಗ್ತದೆ. ನೋಡಿ, ಕೆಲಸ ಮಾಡುವ ಪ್ರದೇಶದಲ್ಲಿ ಜನರೊಟ್ಟಿಗೆ ಫ್ರೀಯಾಗಿ ಮಾತನಾಡೋದು. ಕೆಲಸ ಮಾಡುವ ಪ್ರದೇಶದೊಳಗೆ ಜನರೊಟ್ಟಿಗೆ ಫ್ರೀಯಾಗಿ ಮಾತನಾಡೋದು ಅಂದ್ರೆ ಪರಸ್ಪರ ಸ್ಪಂದಿಸುವಿಕೆಯಿಂದ ಉದ್ಭವವಾಗ್ತದೆ. ಇದನ್ನು ಯಾರು ಬಂದು ಮಾತಾಡು, ನೀ ಇವನ್ ಜೊತೆ ಮಾತಾಡು, ನೀ ಇವಳ ಜೊತೆ ಮಾತಾಡು ಅಂತ ಯಾರು ಹೇಳಲ್ಲ. ಕ್ಯಾಶುವಲ್ ಆಗಿ ಬರ್ತದ ಕೆಲಸ ಮಾಡುವ ಪ್ರದೇಶದೊಳಗೆ. ಅದಕ್ಕೆ ನಾವು ಹೇಳ್ತೀವಿ ಅನೌಪಚಾರಿಕ ಸಂಘಟನೆ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ? ಕೆಲಸದಲ್ಲಿರುವ ಜನರೊಳಗೆ ನಡೆಯುವ ಪರಸ್ಪರ ಸ್ಪಂದಿಸುವಿಕೆಯಿಂದ ಉದ್ಭವವಾಗುವ ಉದ್ಯೋಗಗಳೊಳಗಿನ ಸಾಮಾಜಿಕ ಸಂಬಂಧಗಳಿಗೇನಿರ್ತವಲ್ಲ ಅನೌಪಚಾರಿಕ ಸಂಘಟನೆ. ನೀನು ಅಕ್ಕ ಅಕ್ಕ ಅಂತ ಹೇಳಿ ಮಾತಾಡ್ಸ್ತಾರ ಅಥವಾ ತಂಗಿ ಅಂತ ಹೇಳಿನೂ ಮಾತಾಡಿಸ್ಬೋದು, ಆಯ್ತಾ? ಸೊ ಈ ರೀತಿ ಏನೋ ಒಂದು ಸಂಬಂಧಗಳು ಹುಡ್ಕೊಳ್ತಾ ಹೋಗ್ತವೆ ಎಲ್ಲಿ ಕೆಲಸ ಮಾಡುವ ಸ್ಥಳದಲ್ಲಿ, ಆಯ್ತಾ? ಇನ್ನು ಅಥವಾ ಬೇರೇನು ಬರಿಬೋದು ನೀವು, ಏನಂತ, ಅನೌಪಚಾರಿಕ ಸಂಘಟನೆಯು ವೈಯಕ್ತಿಕ ಮತ್ತು ಸಾಮಾಜಿಕ ಸಂಬಂಧಗಳ ಜಾಲಬಂಧವಾಗಿದ್ದು. ನೋಡಿ, ವೈಯಕ್ತಿಕ personal, Manish Biradar, hi hi Manish. ಇದು ಪರಸ್ಪರ ಏನಿರ್ತದೆ, ಸಾಮಾಜಿಕ ಜಾಲಬಂಧ. ಏನು ಸರ್ ಸಾಮಾಜಿಕ ಜಾಲಬಂಧ? ನೋಡ್ರಿ, ವೈಯಕ್ತಿಕವಾಗಿ ಮಾತಾಡ್ಬೋದು. ಅಕ್ಕ ಹೇಗಿದೆ ಅಕ್ಕ, ಮನೇಲಿ ಏನಾಯ್ತು ಅಕ್ಕ, ತಿಂಡಿ ಆಗಿತ್ತಾ ಅಕ್ಕ, ಏನು ಮಾಡಿದೆ ಊಟಕ್ಕೆ, ಇದು ಕ್ಯಾಶುವಲ್ ಆಗಿ ಮಾತನಾಡೋದು ಎಲ್ಲಿ ಕೆಲಸ ಮಾಡುವ ಪ್ರದೇಶದಲ್ಲಿ, ಆಯ್ತಾ? ಇವಾಗ ಕೇಳ್ಬೋದು, ಆ ಟೀ ಆಯ್ತಾ ನಿಮ್ಮದು, ಏನು ಮಾಡ್ತಿದ್ದೀರಿ, ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಾರೆ. ಅಂದರೆ ಕೆಲಸಕ್ಕೆ ಸಂಬಂಧ ಪಡದೇ ಇರುವಂಥ ವಿಷಯಗಳನ್ನು ಮಾತಾಡ್ತಾ ಹೋಗ್ತಾರೆ ಎಲ್ಲಿ ಅನೌಪಚಾರಿಕ ಸಂಘಟನೆಯಲ್ಲಿ. ಅನೌಪಚಾರಿಕ ಸಂಘಟನೆಯಿಂದ ಸ್ಥಾಪಿತವಾದದ್ದು ಅಥವಾ ಅದಕ್ಕೆ ಅಗತ್ಯವಾದದ್ದು ಆಗಿರದೆ ಜನರು ಒಬ್ಬರಿಂದ ಮತ್ತೊಬ್ಬರಿಗೆ ಒಗ್ಗೂಡಿದಾಗ ಸಹಜ ಸ್ಫೂರ್ತಿಯಿಂದ ಉದ್ಭವಿಸ್ತದೆ. ಅಂದ್ರೆ ಅನೌಪ ಅಕೌಂಟೆನ್ಸಿ ಕ್ಲಾಸ್ ಇಲ್ವಾ, ಇದೇನಪ್ಪ ಮನೀಷ, ಅಕೌಂಟೆನ್ಸಿ ಬಿಸ್ನೆಸ್ ಸ್ಟಡಿ ಆದಮೇಲೆ ಅಕೌಂಟೆನ್ಸಿ ಕ್ಲಾಸ್, ಬಿಸ್ನೆಸ್ ಆದಮೇಲೆ ನೆಕ್ಸ್ಟ್ ಕ್ಲಾಸೇ ಅಕೌಂಟೆನ್ಸಿ ಕ್ಲಾಸು. ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಅಕೌಂಟೆನ್ಸಿ ಕ್ಲಾಸು ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಯಾಕಂದರೆ ಇದೆಲ್ಲ ಇಮೇಜ್ ಹಾಕಬೇಕು, ನಿಮಗೆ ಅರ್ಥ ಮಾಡಿಸ್ಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೋಸ್ಕರ ರೆಡಿ ಮಾಡಲಿಕ್ಕೆ ಲೇಟ್ ಆಯಿತು. ಹಾಗಾಗಿ ಅಕೌಂಟೆನ್ಸಿ ಕ್ಲಾಸು ಇದಾದ ನಂತರನೇ ಇರ್ತದೆ ನೆಕ್ಸ್ಟ್ ಕ್ಲಾಸ್ ಅಕೌಂಟ್. ಇಲ್ಲಿ ನೋಡ್ರಿ, ಇದನ್ನ ಬೇಕಂತಲೇ ಮಾಡುವುದಲ್ಲ, ಯಾವುದು ಅನೌಪಚಾರಿಕ ಸಂಘಟನೆಯನ್ನು ಯಾರೋ ಬಂದು ಕ್ರಿಯೇಟ್ ಮಾಡುವುದಲ್ಲ, ಇದು ಸಹಜ ಸ್ಫೂರ್ತಿಯಿಂದ ಉದ್ಭವ ಆಗುವುದು. ಒಬ್ಬರು ಇನ್ನೊಬ್ಬರೊಂದಿಗೆ ಮಾತನಾಡ್ತಾ ಮಾತನಾಡ್ತಾ ಇದೇನಾಗ್ತದೆ, ಉದ್ಭವ ಆಗ್ತಾ ಹೋಗ್ತದೆ. ಇದು ಅನೌಪಚಾರಿಕ ಸಂಘಟನೆ, ಇದು ಒಂದು ಸರ್ಕಲ್ ಅಂತ ಹೇಳಿ ಕರಿತೀವಿ. ಇವ್ರು ಕೆಲಸ ಮಾಡುವಾಗ ಇವರು ಮಾತನಾಡ್ತಿರ್ತಾರಲ್ಲ, ಇವರು ಸರ್ಕಲ್ ಅಂತ ಹೇಳ್ತೀವಿ. ಇದು ಅನೌಪಚಾರಿಕ ಸಂಘಟನೆ. ಅರ್ಥ ಆಯ್ತಾ? ಇದನ್ನ ಎಷ್ಟು ಮಾರ್ಕ್ಸ್ ಕೇಳ್ಬೋದು? ಎರಡು ಅಂಕದ ಪ್ರಶ್ನೆ ಇದು, ಆಯ್ತಾ? ನೆನಪಲ್ಲಿ ಇಟ್ಕೊಡ್ರಿ. ಇನ್ನು ನೆಕ್ಸ್ಟ್ ಅನೌಪಚಾರಿಕ ಸಂಘಟನೆ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳ್ಕೊಂಡು ಎರಡು ಮಾರ್ಕ್ಸಿಗೆ ಕೇಳ್ತಾನೆ. ಸರ್, ಎರಡು ಮಾರ್ಕ್ಸಿಗೆ ಕೇಳೋದಾದ್ರೆ ಎರಡೇ ಪಾಯಿಂಟ್ ಬರಿಬೇಕಾ? ಹೌದು, ಎರಡು ಪಾಯಿಂಟ್ ಬರಿಬೇಕು. ನಾನು ಎಲ್ಲ ಪಾಯಿಂಟನ್ನು ನಿಮ್ಗೆ ಹೇಳ್ತಿದ್ದೀನಿ, ಅರ್ಥ ಆಯ್ತಾ? ಇದರಲ್ಲಿ ಯಾವುದಾದ್ರೂ ಎರಡು ಪಾಯಿಂಟ್ ನೀವು ಬರಿಬೋದು, ಆಯ್ತಾ? ಈಗ ಅನೌಪಚಾರಿಕ ಸಂಘಟನೆ ಲಕ್ಷಣಗಳು ಹೆಂಗಿರ್ತದ ಅದನ್ನು ನೋಡ್ತಾ ಹೋಗೋಣ. ಉದ್ಯೋಗಗಳ ಉದ್ಯೋಗಿಗಳೊಳಗಿನ ಪರಸ್ಪರ ಸ್ಪಂದಿಸುವಿಕೆಯ ಫಲಿತಾಂಶವಾಗಿ ಅನೌಪಚಾರಿಕ ಸಂಘಟನೆಯು ಔಪಚಾರಿಕ ಸಂಘಟನೆಯ ಒಳಗಿಂದ ಉದ್ಭವ ಆಗ್ತದ. ನೋಡ್ರಿ ಹೆಂಗೆ ಸರ್, ಕೆಲಸ ಮಾಡುವ ಪ್ರದೇಶದಲ್ಲಿ ಅಂತ ಹೇಳಿದೆ. ಕೆಲಸ ಮಾಡುವ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿರುವಂತಹ ವ್ಯಕ್ತಿಗಳು ಒಬ್ಬರು ಅಥವಾ ಇನ್ನೊಬ್ಬರೊಂದಿಗೆ ಏನು ಮಾಡೋದು, ಸಹಜ ಸ್ಫೂರ್ತಿಯಿಂದ ಮಾತನಾಡುವಾಗ ಉದ್ಭವ ಆಗ್ತದೆ ಯಾವುದು? ಅನೌಪಚಾರಿಕ ಸಂಘಟನೆ, ಹೌದಾ? ಸೊ ಹಾಗಾದ್ರೆ ಔಪಚಾರಿಕ ಸಂಘಟನೆ ಏನಿತ್ತಲ್ಲ ಅದ್ರ ಒಳಗಡೆನೆ ಯಾವುದು ಅನೌಪಚಾರಿಕ ಸಂಘಟನೆ ಉದ್ಭವ ಆಗ್ತದೆ. ಅರ್ಥ ಆಯ್ತಾ ನಾ ಹೇಳ್ತಿರೋದು? ಔಪಚಾರಿಕ ಸಂಘಟನೆಯೊಳಗಿಂದ ಉದ್ಭವ ಆಗುತ್ತದೆ ಯಾವುದು? ಅನೌಪಚಾರಿಕ ಸಂಘಟನೆ. ಈ ಫಾರ್ ಎಕ್ಸಾಂಪಲ್ ಮ್ಯಾನೇಜರ್ ಅದರ, ಇವ ಉತ್ಪಾದನೆ ವಿಭಾಗದ ಮ್ಯಾನೇಜರ್, ಇವ ಮಾರಾಟ ವಿಭಾಗದ ಮ್ಯಾನೇಜರ್, ಹೌದಾ? ಸೊ ಹಂಗೆ ಹಣಕಾಸಿನ ವಿಭಾಗದ ಮ್ಯಾನೇಜರ್. ಇವರು ಮ್ಯಾನೇಜರ್ ಮ್ಯಾನೇಜರ್ಗಳು ಮಾತನಾಡ್ತಾರ, ಏನಪ್ಪ ಆರಾಮದಿ, ಹೆಂಗದಿ, ಚಾ ಕುಡ್ದೇನೋ, ಚಾ ಚೂಡ ತಿಂದೇನೋ, ಆರಾಮದಿ, ನಿನ್ನ ಹೆಂಡತಿ ಮಕ್ಕಳು ಎಲ್ಲಿದಾರ, ನಾನು ಟೂರಿಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ, ಈ ರೀತಿ ಕ್ಯಾಶುವಲ್ ಆಗಿ ಮಾತಾಡ್ತಾರಲ್ಲ, ಇದು ಅನೌಪಚಾರಿಕ ಸಂಘಟನೆ. ಮ್ಯಾನೇಜರ್ ಮ್ಯಾನೇಜರ್ಗಳಾಗಿರ್ಬೋದು ಅಥವಾ ಈ ಉತ್ಪಾದನೆ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳು, ಕೆಲಸಗಾರರು ಕೆಲಸಗಾರರು ಬಂದು ಸುಮ್ಮನೆ ಹಾಗೆ ಕೂತ್ಕೊಳ್ಳೋದು. ಈಗ ನಾವು ಲೆಕ್ಚರರ್ ಕಾಲೇಜಿಗೆ ಹೋದ ನಂತರ ಏನು ಮಾಡ್ತೀವಿ, ಲೆಕ್ಚರ್ ಸ್ಟಾಫ್ ಜೊತೆ ಮಾತಾಡ್ತೀವಿ, ಏನು ಆರಾಮಿದಿ, ಚಾ ಕುಡ್ದಿ, ಚಾ ಕುಡಿಯಕ್ಕೆ ಬರ್ತೀರೇನ್ರಿ, ಚಾ ಕುಡಿಂಬರ್ರಿ, ಒಂದು ಕಪ್ ಚಾ ಕುಡಿಯೋಣ, ಈ ಕ್ಯಾಶುವಲ್ ಆಗಿ ಮಾತಾಡ್ತೀವಿ. ಇದನ್ನು ಯಾರು ಹೇಳಿ ಪ್ರಿನ್ಸಿಪಲ್ ಹೇಳೋದಿಲ್ಲ ನಮಗೆ. ಎಲ್ಲರೂ ಚಾ ಕುಡೀರಿ, ಎಲ್ಲರೂ ಒಟ್ಟಿಗೆ ಮಾತನಾಡ್ರಿ, ಎಲ್ಲರೂ ಪರ್ಸ್ನಲ್ ವಿಷಯಗಳನ್ನು ಮಾತನಾಡಿ ಅಂತ ಯಾರು ಹೇಳೋದಿಲ್ಲ, ಆಯಿತಾ? ಹಾಗಾಗಿ ಔಪಚಾರಿಕ ಸಂಘಟನೆಯ ಒಳಗಡೆ ಉದ್ಭವ ಆಗುವುದು ಯಾವುದು? ಅನೌಪಚಾರಿಕ ಸಂಘಟನೆ. ಇದು ಒಂದು ಲಕ್ಷಣ ಆಗಿರ್ತದೆ. ಇನ್ನು ಎರಡನೇ ಲಕ್ಷಣ ಏನು ಸರ್? ವರ್ತನಾಶಿಷ್ಟಗಳು ಅಧಿಕೃತವಾಗಿ ರೂಪಿಸಿದ ನೀತಿ ಮತ್ತು ನಿಬಂಧನೆಗಳಿಂದ ಹೆಚ್ಚಾಗಿ ಸಮೂಹದ ಮಾನದಂಡಗಳಿಂದ ಹುಟ್ಟಿಕೊಳ್ಳುತ್ತದ. ಇಲ್ಲಿ ಯಾವುದೇ ರೀತಿಯಾದಂಥ ನೀತಿಗಳಿರುವುದಿಲ್ಲ, ನಿಯಮಗಳಿರುವುದಿಲ್ಲ. ಒಬ್ಬರಿಂದ ಒಬ್ಬರಿಗೆ ಇನ್ನೊಬ್ಬರ ಜೊತೆ ಮಾತಾಡ್ಬೇಕಂದ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುವುದಿಲ್ಲ. ಇಷ್ಟೇ ಮಾತಾಡಬೇಕು, ಅವರೊಟ್ಟಿಗೆ ಇಷ್ಟೇ ಮಾತಾಡಬೇಕು ಅಂತ ಹೇಳ್ಕೊಂಡು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುವುದಿಲ್ಲ. ಒಬ್ಬರಿಂದ ಇನ್ನೊಬ್ಬರೊಟ್ಟಿಗೆ ಏನು ಸಮೂಹದ ಮಾನದಂಡಗಳಿಂದ ಹುಟ್ಟಿಕೊಳ್ತದ. ಒಬ್ಬರಿಂದ ಒಬ್ಬರು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿ ಅದು ಹುಟ್ಕೊಳ್ತದ. ಇಲ್ಲಿ ಯಾವುದೇ ರೀತಿಯಂಥ ನೀತಿ ರೂಪಿಸುವುದಿಲ್ಲ. ಇದು ಎರಡನೇ ಲಕ್ಷಣ. ಇನ್ನು ಮೂರನೇ ಲಕ್ಷಣಕ್ಕೆ ಹೋಗೋದಾದ್ರೆ, ಮಾಹಿತಿಯ ಹರಿಯುವಿಕೆಯು ಯಾವುದೇ ನಿರ್ದಿಷ್ಟ ಮಾರ್ಗವಿಲ್ಲದೆ ಗುಂಪಿನ ಸದಸ್ಯರೇ ಅಭಿವೃದ್ಧಿಪಡಿಸಿದ ಸ್ವತಂತ್ರ ಸಂವಹನದ ಮಾರ್ಗಗಳ ಮೂಲಕ ನಡೆಯುತ್ತವೆ. ಏನೋ ಒಂದು ವಿಷಯವನ್ನ ಮಾತಾಡ್ಬೇಕಾದ್ರೆ ಯಾರೋ ಬಂದು ಹೇಳಿರುವುದಿಲ್ಲ, ಗುಂಪಿನಲ್ಲಿ ಕುತ್ಕೊಂಡಾಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗ್ತದೆ, ಸ್ವತಂತ್ರವಾಗಿ ಸಂವಹನ, ಆರಾಮ್ಸೆ ಮಾತಾಡ್ತಾರೆ. ಹೆಗಲ ಮೇಲೆ ಕೈ ಹಾಕೊಂಡು ಹೆಂಗಿದೆಯೋ ಮಾರಾಯ, ಆರಾಮಿದೆಯಲ್ಲೋ, ಈ ರೀತಿ ಕ್ಯಾಶುವಲ್ ಆಗಿ ಮಾತಾಡ್ತಾರೆ. ಇದು ಸ್ವತಂತ್ರ ಸಂವಹನಗಳ ಮಾರ್ಗಗಳ ಮೂಲಕ ನಡೀತದ. ಯಾವುದು? ಅನೌಪಚಾರಿಕ ಸಂಘಟನೆ. ಇಷ್ಟೇ ಮಾತಾಡಬೇಕು, ನಿರ್ದಿಷ್ಟ ಮಾರ್ಗ ಇಲ್ಲ ಇದಕ್ಕೆ. ನೀ ಇದೇ ರೂಟ್ನಾಗ ಮಾತಾಡೋ ಅವನ ಜೊತೆ, ಅವನ ಜೊತೆ ಮಾತಾಡುವಾಗ ಹೀಗೆ ಮಾತಾಡ್ಬೇಕು, ಸರ್ ಅಂತ ಹೇಳೇ ಮಾತಾಡಬೇಕು, ಹಂಗಿರೋದಿಲ್ಲಪ್ಪ, ಕ್ಯಾಶುವಲ್ ಆಗಿ ಇರ್ತದೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಲಕ್ಷಣ ನೋಡೋದಾದ್ರೆ, ಇದು ಸಹಜ ಸ್ಫೂರ್ತಿಯಿಂದ ಹೊರಹೊಮ್ಮುತ್ತದೆ ಹೊರತು ನಿರ್ವಹಣಾಂಗಣದಿಂದ ಉದ್ದೇಶಪೂರ್ವಕವಾಗಿ ರಚಿಸಲ್ಪಡುವುದಿಲ್ಲ. ಅಂದ್ರೆ ಏನು ಸರ್, ಮ್ಯಾನೇಜರ್ ಬಂದು ರಚನೆ ಮಾಡುವುದಿಲ್ಲ, ವರ್ಕರ್ಸ್ಗಳು ಎಲ್ಲರೂ ಗುಂಪು ಸೇರಿ ಮಾತನಾಡಿ. ನಿಮ್ಮ ಕಾಲೇಜ್ ಒಳಗೆ ನಿಮ್ಗೆ ಶಿಕ್ಷಕರು ಮಾತನಾಡೋದು ಪಾಠ ಹೇಳುವಾಗ ಅದು ಫಾರ್ಮಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ, ಆಯ್ತಾ? ನೀವು ಕಾಲೇಜಲ್ಲಿ ಶಿಕ್ಷಕರು ಹೊರಗಡೆ ಹೋದ್ಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಿರಲ್ಲ, ಅದು ಅನೌಪಚಾರಿಕ ಸಂಘಟನೆ. ಅರ್ಥ ಆಯ್ತಾ ನಾ ಹೇಳ್ತಿರೋದು? ಕಾಲೇಜಿಂದ ಕ್ಲಾಸ್ ರೂಮಿಂದ ಲೆಕ್ಚರರ್ ಹೊರಗಡೆ ಹೋದ್ಮೇಲೆ ನೀವು ಹೆಗಲ ಮೇಲೆ ಕೈ ಹಾಕೊಂಡು ಏನಾ ಆರಾಮದಿ ಇಲ್ಲೋ, ಹೆಂಗದಿಯೋ, ಆರಾಮಿದಿಲ್ಲೋ, ಈ ಕ್ಯಾಶುವಲ್ ಮಾತಾಡ್ತಿಲ್ಲ, ಅದು ಅನೌಪಚಾರಿಕ ಸಂಘಟನೆ. ಇದು ಉದ್ದೇಶಪೂರ್ವಕವಾಗಿ ರಚಿಸಲ್ಪಡುವುದಿಲ್ಲ, ಸಹಜ ಸ್ಫೂರ್ತಿಯಿಂದ ಹೊರಹೊಮ್ಮುತ್ತದೆ ಇದು, ಆಯ್ತಾ? ಇನ್ನು ನಾ ಐದನೇ ಲಕ್ಷಣ ನೋಡೋದಾದ್ರೆ, ಅನೌಪಚಾರಿಕ ಸಂಘಟನೆಯು ಸದಸ್ಯರೊಳಗಿನ ಸಾಮಾಜಿಕ ಬಂಧ ಸಂಬಂಧಗಳ ಸಂಕೀರ್ಣ ಜಾಲಬಂಧವಾಗಿರುವುದರಿಂದ ಇದಕ್ಕೆ ಯಾವುದೇ ನಿರ್ದಿಷ್ಟ ರಚನೆ ಅಥವಾ ರೂಪವಿರುವುದಿಲ್ಲ. ಇದಕ್ಕೆ ರಚನೆ ಇರುವುದಿಲ್ಲ, ರೂಪವಿರುವುದಿಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ಒಬ್ಬನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರಿ, ನಾಳೆ ಇವನ ಜೊತೆನೇ ಇರಬೇಕು, ನೀವು ಸಾಯುತ್ತಾನೆ ಇವನ ಜೊತೆನೇ ಫ್ರೆಂಡ್ ಆಗಿರ್ಬೇಕು ಅನ್ನೋದು ಏನೂ ಇರುವುದಿಲ್ಲ, ರಚನೆ ಇರುವುದಿಲ್ಲ. ನೀನೊಬ್ಬನ ಜೊತೆ ಇನ್ನೊಬ್ಬ ಬರ್ಬೋದು, ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಬೋದು, ಇನ್ನೊಬ್ಬ ಬರ್ಬೋದು, ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಬೋದು, ಇದೇ ರೀತಿ ಇರ್ತದೆ. ಅಂದ್ರೆ ಇದಕ್ಕೆ ಯಾವುದೇ ನಿರ್ದಿಷ್ಟ ರಚನೆ ಇರುವುದಿಲ್ಲ, ಒಂದು ರೂಪವಿರುವುದಿಲ್ಲ. ಅರ್ಥ ಆಯ್ತಾ? ಇನ್ನು ಅನುಕೂಲಗಳ ಬಗ್ಗೆ ನೋಡ್ತಾ ಹೋಗೋದು. ಅನುಕೂಲಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಅನೌಪಚಾರಿಕ ಸಂಘಟನೆ ಯಾವುದಾದರೂ ಎರಡು ಅನುಕೂಲತೆಗಳು ಅಥವಾ ಲಾಭಗಳು ಅಥವಾ ಪ್ರಯೋಜನಗಳನ್ನು ತಿಳಿಸಿ ಅಂತ ಹೇಳಿ ಕ್ವಶನ್ ಕೇಳಿದರೆ ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ಎರಡು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್. ಲಾಭನೂ ಅಂತೀವಿ, ಪ್ರಯೋಜನಗಳನ್ನು ಅಂತೀವಿ, ಯಾವುದಕ್ಕೆ? ಅನೌಪಚಾರಿಕ ಸಂಘಟನೆ, ಆಯ್ತಾ? ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಎರಡು ಅನುಕೂಲತೆಗಳು ಅಥವಾ ಎರಡು ಪ್ರಾಮುಖ್ಯತೆಗಳು, ಎರಡು ಪ್ರಯೋಜನಗಳನ್ನು ಬರೆಯಿರಿ ಅಂತ ಕೇಳ್ಬೋದು, ಆಯ್ತಾ? ಈಗ ಅನೌಪಚಾರಿಕ ಸಂಘಟನೆಯಿಂದ ಅನುಕೂಲ ಏನಾಗ್ತದೆ ನಮಗೆ, ಅದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಇದು ನಿಗದಿಪಡಿಸಿದ ಸಂವಹನ ಮಾರ್ಗಗಳನ್ನ ಅನುಸರಿಸುವುದಿಲ್ಲ. ಅಂದ್ರೆ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುವುದಿಲ್ಲ. ಇವನ್ ಕೆಳಗೆ ನೀನು, ಇವನ್ ಕೆಳಗೆ ನೀನು, ಇವ್ ಹೇಳಿದಾಗೆ ನೀ ಕೇಳಬೇಕು ಅಂತ ಅನ್ನುವಂಥ ಯಾವುದೇ ಮಾರ್ಗ ಇರುವುದಿಲ್ಲ. ಆದುದರಿಂದ ಅನೌಪಚಾರಿಕ ಸಂಘಟನೆಯಲ್ಲಿ ಮಾಹಿತಿಗಳನ್ನ ಅತಿ ವೇಗವಾಗಿ ಹರಡಬಹುದು.
ಇಲ್ಲಿ ನೋಡ್ರಿ, ಔಪಚಾರಿಕ ಸಂಘಟನೆಯಲ್ಲಿ ಏನಾಗ್ತಿತ್ತು? ಸಿ ಇ ಒ ಹೇಳಿದ ಮೇಲೆ ಮ್ಯಾನೇಜರ್ ಕೇಳಬೇಕಿತ್ತು, ಮ್ಯಾನೇಜರ್ ಆದಮೇಲೆ ವರ್ಕರ್ಸ್ ಕೇಳಬೇಕಿತ್ತು. ಇಲ್ಲಿ ಮಾಹಿತಿಗಳು ನಿಧಾನವಾಗಿ ಸಾಕ್ತಿತ್ತು, ಸ್ಲೋ ಇತ್ತು ಇಲ್ಲಿ. ಎಲ್ಲಿ? ಔಪಚಾರಿಕ ಸಂಘಟನೆಯಲ್ಲಿ. ಅನೌಪಚಾರಿಕ ಸಂಘಟನೆಗೆ ಬಂದಾಗ ಅತಿ ವೇಗ ಹರಡಬಹುದು ಮತ್ತು ಅದರೊಳಗೆ ಅದರೊಳ ಅದರೊಂದಿಗೆ ಶೀಘ್ರ ಪ್ರತಿಕ್ರಿಯೆ ಪಡೆಯಲು ದಾರಿ ಮಾಡಿಕೊಡ್ತದೆ. ಅದರಿಂದ ಈ ದಾರಿ ಇಲ್ಲಿ ಬರಬೇಕಿತ್ತು, ಆಯ್ತಾ? ಶೀಘ್ರ ಪ್ರತಿಕ್ರಿಯೆ ಅಂದ್ರೆ ರಿ ರಿಯಾಕ್ಟ್ ಮಾಡ್ಲಿಕ್ಕೆ, ಅಂದ್ರೆ ವರದಿ ಏನೋ ಏನೋ ಹೇಳ್ಬೇಕಲ್ಲ, ಅದಕ್ಕೆ ರಿಯಾಕ್ಟ್ ಮಾಡುತ್ತಲ್ಲ, ಫೀಡ್ಬ್ಯಾಕ್ ಕೊಡಕ್ಕೆ ಹೆಲ್ಪ್ ಮಾಡ್ತದೆ. ಬೇಗ ಸ್ಪೀಡಾಗಿ ಮಾಹಿತಿಗಳು. ಯಾವುದೋ ಒಬ್ಬ ಒಂದು ವಿಷಯ ಹೇಳಾತ ನೋಡ್ರಿ ಮಾ, ಸ್ಪೀಡಾಗಿ ಹೇಳತಾನ, ಎಲ್ಲರೂ ಕುಂತು ಕೇಳತ್ತಾರ, ಎಲ್ಲರೂ ಗುಂಪಿನಲ್ಲಿ ಗುಂಪಿನಲ್ಲಿ ಗೋವಿಂದ ಎಂದ. ಇವ ಏನೋ ಒಂದು ಮಾಹಿತಿ ಹೇಳ್ತಾನೆ, ಈ ಮ್ಯಾನೇಜರ್ ಸತ್ತು ಹೋದ ಕಣೋ. ನಿಜವಾಗ್ಲೂ ಮ್ಯಾನೇಜರ್ ಸತ್ತಿರೋದಿಲ್ಲ, ಆಯ್ತಾ? ಅದು ಬರ್ತದೆ ನೆಕ್ಸ್ಟ್ ಅನಾನುಕೂಲ. ಏನೋ ಒಂದು ವಿಷಯಗಳನ್ನು ಹೇಳ್ತಾನೆ, ಮ್ಯಾನೇಜರ್ ಯಾರ ಜೊತೆಗೂ ಮಾತಾಡ್ತಿದ್ದಾನೆ ಕಣೋ, ಇದು ಸ್ಪೀಡಾಗಿ ಹೋಗ್ತದೆ ಯಾರು ಅವ್ರವ್ರ ಗುಂಪಿಗೆ. ಇದು ಅನೌಪಚಾರಿಕ ಸಂಘಟನೆ. ನೀವು ಹೇಳ್ತಿರ್ತೀರಿ ನೋಡಿ, ಹೊರಗಡೆ ಸರ್ ಬರಲಿಲ್ಲ ಕ್ಲಾಸಿಗೆ ಅಂತ ಹೇಳ್ಕೊಂಡು, ಸರ್ ಅಲ್ಲಿ ಫೋನ್ಯಾಗ ಮಾತಾಡ್ತಿದ್ದಾನೆ ಕಣೋ, ಇನ್ನೂ ಕ್ಲಾಸಿಗೆ ಬಂದಿಲ್ಲ. ಇದೇನಾಗ್ತದೆ? ಸ್ಪೀಡಾಗಿ ಸ್ಪ್ರೆಡ್ ಆಗಿ ಬಿಡ್ತದೆ, ಆಯಿತಾ? ಇದೇನು ಮಾಹಿತಿಗಳು ಏನಾಗ್ತದ? ಮಾಹಿತಿಗಳು ಅತಿ ವೇಗವಾಗಿ ಹರಡ್ತದೆ. ಎಲ್ಲಿ? ಅನೌಪಚಾರಿಕ ಸಂಘಟನೆಯಲ್ಲಿ. ಹಾಗಾಗಿ ಇದೊಂದು ಅನುಕೂಲ. ಇನ್ನು ಎರಡನೇ ಅನುಕೂಲಕ್ಕೆ ಬಂದ್ರ ಎರಡನೇ ಅನುಕೂಲಕ್ಕೆ ಬಂದ್ರ ಇಲ್ಲಿ ನೋಡಪ್ಪ, ಇದು ಸದಸ್ಯರ ಸಾಮಾಜಿಕ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡ್ತದೆ. ಸಾಮಾಜಿಕ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡ್ತದೆ ಮತ್ತು ಸಮಾನ ಮನಸ್ಕ ಜನರನ್ನ ಕಂಡುಕೊಳ್ಳಲು ಅವಕಾಶ ನೀಡುತ್ತದೆ. ನೋಡ್ರಿ, ನೀವು ಒಬ್ಬರೊಂದಿಗೆ ಇನ್ನೊಬ್ಬರೊಂದಿಗೆ ಸ್ನೇಹ ಮಾಡಬೇಕು, ಗೆಳೆತನ ಮಾಡಬೇಕು, ಗೆಳೆಯ ಅಂತ ಹೇಳಿ ಕರಿತೀರಿ, ಹೌದಾ? ಸೊ ಗೆಳೆತನ ಮಾಡ್ಬೇಕಂದ್ರೆ ನಿಮ್ಮಂಗೆ ಮೆಂಟಾಲಿಟಿ ಇರುವಂಥ ಒಬ್ಬ ವ್ಯಕ್ತಿಯನ್ನು ಹುಡುಕ್ತಾ ಇರ್ತೀರಿ. ಅಂದರೆ ನಂದು ಒಂದು ಸೇಮ್ ಐತಿ, ನಂದು ಒಂದು ಮ್ಯಾಚ್ ಆಗ್ತದ, ಸೊ ಹಾಗಾಗಿ ನಾವು ಇಬ್ಬರು ಗೆಳೆಯರು ಅಂತ ಹೇಳಿ ಕಂಫರ್ಟ್ ಝೋನನ್ನು ಕ್ರಿಯೇಟ್ ಮಾಡ್ತೀರಿ. ಅದು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಅನೌಪಚಾರಿಕ ಸಂಘಟನೆಯನ್ನು ಸಹಾಯ ಮಾಡ್ತದ. ಸಮಾನ ಮನಸ್ಕ ಜನರನ್ನ ಕಂಡುಕೊಳ್ಳಲು ಅವಕಾಶ ನೀಡ್ತದ. ನನ್ನ ಫ್ರೆಂಡ್ ಸರ್ ಅವನು, ನಂದು ಒಂದು ವಿಚಾರ ಸೇಮ್ ಐತಿ, ನಾನು ಏನು ಹೇಳ್ತೇನೆ, ನಾನು ಬರೀ ಸನ್ನೆ ಮಾಡಿದ್ರೆ ಸಾಕು, ಅವ್ನು ಕೆಲಸ ಮಾಡಿ ತೋರಿಸ್ತಾನೆ, ನಂಗೆ ಏನು ಬೇಕನ್ನೋದು ಗೊತ್ತಾಗ್ತದೆ ಅವನಿಗೆ. ಇದು ಏನೋ ಒಂದೇ ಮನಸ್ಥಿತಿ ಉಳ್ಳಂಥ ಜನರನ್ನು ಹುಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ. ಇದು ಅವರಿಗೆ ನಾವು ಈ ಸಂಘಟನೆಗೆ ಸೇರಿದವರು ಎಂಬ ಭಾವನೆಯನ್ನು ಮೂಡಿಸುವುದಾಗಿದ್ದರಿಂದ ಅವರ ಕೆಲಸದಲ್ಲಿನ ತೃಪ್ತಿ ಅಧಿಕಗೊಳಿಸ್ತದ, ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಇವ್ ನೋಡಿ ಎಷ್ಟು ಖುಷಿ ಖುಷಿಯಿಂದ ಅದನ್ನ. ನೀವು ಕೆಲಸ ಮಾಡುತ್ತಿರುವಂಥ ಪ್ರದೇಶದೊಳಗೆ ನಿಮಗೊಬ್ಬ ಕಂಫರ್ಟ್ ಝೋನ್ ಸಿಗ್ತದೆ, ನಿಮಗೊಬ್ಬ ಗೆಳೆಯ ಸಿಕ್ಕಂದ್ರೆ ನಕ್ಕೋತ್ ನಕ್ಕೋತ್ ಕೆಲಸ ಮಾಡ್ತಾ ಹೋಗ್ತೀರಿ ಆರಾಮ್ಸೆ. ಯಾಕೆ ಖುಷಿ ಇರ್ತದೆ, ನನ್ನ ಗೆಳೆಯ ಅದನ್ನು ತಗೋ, ನಾನು ಅವನು ಒಟ್ಟಿಗೆ ಕೆಲಸ ಮಾಡ್ತಾ ಹೋಗೋಣ, ಆರಾಮ್ಸೆ ಮಾತಾಡ್ತಾ ಕೆಲಸ ಮಾಡ್ತಾ ಹೋಗೋದು. ಅಂದ್ರೆ ಕೆಲಸದಲ್ಲಿ ತೃಪ್ತಿಯನ್ನ ಅಧಿಕಗೊಳಿಸ್ಲಿಕ್ಕೆ ಸಾಧ್ಯ ಆಗೋದು ಯಾವುದು ಅಂದ್ರೆ ಅನೌಪಚಾರಿಕ ಸಂಘಟನೆ. ಸ್ಟ್ರಿಕ್ಟ್ ಆಗಿತ್ತು, ನೀನು ಒಬ್ಬನೇ ಕುತ್ಕೊಳ್ಬೇಕು ಈ ರೂಮ್ನಾಗ, ನೀನು ಒಬ್ಬನೇ ಕೆಲಸ ಮಾಡಬೇಕು, ಬರ್ಡನ್ ಜಾಸ್ತಿ ಆಗ್ತದೆ ಕೆಲಸಗಾರನಿಗೆ, ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರುವುದಿಲ್ಲ. ಅದೇ ನಾವು ಅನೌಪಚಾರಿಕ ಸಂಘಟನೆ ಇತ್ತು ಅಂದರೆ ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಯಾಕೆ ಅಂದ್ರೆ ಅವನ ಗೆಳೆಯ ಸೈಡಲ್ಲಿ ಇರ್ತಾನೆ, ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸವನ್ನ ಅಧಿಕವಾಗಿ ಕೆಲಸವನ್ನ ಮಾಡ್ಬೋದು. ಹಾಗೆ ತೃಪ್ತಿಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ಖುಷಿ ಖುಷಿಯಾಗಿ ನೋಡ್ರಿ ಇವನು ಹೆಂಗೆ ನಕ್ಕೋತ್ ನಕ್ಕೋತ್ ಕೆಲಸ ಮಾಡ್ತಾನೆ ನೋಡ್ರಿ, ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ಎರಡನೇ ಅನುಕೂಲ. ಇನ್ನು ಮೂರನೇ ಅನುಕೂಲ ಬರ್ರಪ್ಪ, ಔಪಚಾರಿಕ ಸಂಘಟನೆಯಲ್ಲಿರುವ ಅಸಮರ್ಪಕತೆಯನ್ನ ಪರಿಹರಿಸುವ ಮೂಲಕ ಸಂಘಟನೆಯ ಉದ್ದೇಶಗಳನ್ನ ಪೂರೈಸಲು ಕೊಡುಗೆ ನೀಡ್ತದ. ನೋಡ್ರಿ ಏನ್ ಹೇಳ್ತಿದ್ದಾರೆ ಸರ್ ಇಲ್ಲಿ, ಅಸಮರ್ಪಕತೆಯನ್ನ ಪರಿಹರಿಸುವ ಮೂಲಕ ಸಂಘಟನೆಯ ಉದ್ದೇಶಗಳನ್ನ ಪೂರೈಸಲು ಕೊಡುಗೆ ನೀಡ್ತದ. ಉದಾಹರಣೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಯೋಜನೆ ಹಾಗೂ ನೀತಿಗಳ ಬಗ್ಗೆ ನೌಕರರ ಪ್ರತಿಕ್ರಿಯೆಯನ್ನ ಅನೌಪಚಾರಿಕ ಜಾಲಬಂಧದಲ್ಲಿ ಪರೀಕ್ಷಿಸಬಹುದು. ಏನು ಒಂದು ನಿಯಮ ತಗೊಂಬಂದಾರ, ನೀತಿ ತಗೊಂಬಂದಾರ. ಈ ನೀತಿ, ಈ ಗುಂಪು ಐತ್ ನೋಡ್ರಿ, ಇವ್ರದೊಂದು ಟೀಮ್, ಇದು ಅನೌಪಚಾರಿಕ ಸಂಘಟನೆ. ಹೆಂಗೆ ಬೇಕಂಗೆ ಕುತ್ಕೊಂಡು ಮಾತಾಡ್ತಾ ಆರಾಮ್ಸೆ ಕೆಲಸ ಮಾಡತ್ತಾರ ಅವರು ವರ್ಕ್ ಪ್ಲೇಸಲ್ಲಿ. ಇದೇ ಅನೌಪಚಾರಿಕ ಸಂಘಟನೆ ಅಂತ ಹೇಳ್ತೀವಿ. ಇವ್ರ ಮ್ಯಾಗ ಪ್ರಯೋಗ ಮಾಡ್ತಾರೆ ಯಾರು? ವ್ಯವಸ್ಥಾಪಕ. ನೋಡಪ್ಪ ಈ ನೀತಿ ಐತಿ, ಇದು ನೀತಿ ಹೆಂಗೆ ಅನಿಸ್ತದ ನಿನ್ಗೆ? ಇವನು ಒಬ್ಬನಿಗೆ ಲೀಡರ್ ಕರೆದು ಹೇಳಿದ್ರು, ಈಕಿ ಕರೆದು ಹೇಳಿದ್ರು ಇವಳಿಗೆ, ನೋಡಮ್ಮ ಈ ರೀತಿ ನೀತಿ ತರಗತೀವಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ನಿಮ್ಮ ಎಲ್ಲ ಟೀಮ್ ಐತಲ್ಲ ಆ ಟೀಮಿಗೆ ಹೇಳು, ಸ್ವಲ್ಪ ಕೋಆಪ್ರೇಟ್ ಮಾಡಲಿಕ್ಕೆ, ಅಂದರೆ ಎಲ್ಲರೂ ಕೆಲಸ ಮಾಡ್ಲಿಕ್ಕೆ ಹೇಳು. ಅವಾಗ ಇವ್ರು ಬಂದು ಹೇಳ್ತಾರೆ, ಈ ಮ್ಯಾನೇಜರ್ ನಮ್ಗೆ ಕರೆದು ಹೇಳೇನೋ, ನಾವು ಎಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ಕೊಂಡು ಎಲ್ಲರಿಗೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಎಲ್ಲರೂ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಯಾಕೆಂದರೆ ಅವನ ಸ್ನೇಹಿತ ಅಲ್ಲ, ಅವನ ಸ್ನೇಹಿತ ಹೇಳಿದರೆ ಕೆಲಸ ಮಾಡಲಿಕ್ಕೆ ಬೇಗ ಆಗ್ತದೆ. ಆದರೆ ಮ್ಯಾನೇಜರ್ ಬಂದು ಹೇಳಿದ್ನಂದ್ರೆ ಏ ಅವನ ಕೆಲಸ ನಾವು ಮಾಡೋದಿಲ್ಲ ಅಂತ ಹೇಳುವಂಥ ಒಂದಿಷ್ಟು ಮೆಂಟಾಲಿಟಿ ಇರುವಂಥ ಕೆಲಸಗಾರರು ಇವಾಗಲೂ ಸಹ ಇದ್ದಾರೆ. ಅದು ಅನೌಪಚಾರಿಕ ಸಂಘಟನೆಯಲ್ಲಿ. ಸೊ ಕೆಲಸವನ್ನ ಮಾಡಿಸ್ಲಿಕ್ಕೆ ಅಥವಾ ಹೊಸ ಹೊಸ ಏನಾದರೂ ಅಭಿವೃದ್ಧಿಯನ್ನು ಪಡಿಸ್ಬೇಕಂದ್ರೆ ಅನೌಪಚಾರಿಕ ಸಂಘಟನೆಯಿಂದ ಕೆಲಸವನ್ನ ಮಾಡಿಸ್ಕೊಳ್ಬೋದು ಯಾರು? ವ್ಯವಸ್ಥಾಪಕ. ಈಗ ನಾಲ್ಕು ಜನ ಟೀಮ್ ಲೀಡ್, ನಾಲ್ಕು ಜನ ಅದಿರಿ ಅಂತ ಇಟ್ಕೊಳ್ರಿ. ನಾಲ್ಕು ಜನರಲ್ಲಿ ನಿಮ್ಮ ಕ್ಲಾಸ್ ಲೆಕ್ಚರ್ ಒಬ್ರು ನಿಮ್ಗೆ, ಇವನಿಗೆ ಒಬ್ಬನಿಗೆ ಲೆಕ್ಚರ್ ಬೈದಿದ್ದಾರೆ. ಏನು ಬೈದಿದಾರ? ಏ ನಿಂಗೆ ಹೊಡೆದು ಬಿಟ್ಟಿದ್ದಾರೆ, ನೀವು ನೀವು ವರ್ಕ್ ಮಾಡೋದಿಲ್ಲ ಅಂತ ಹೇಳ್ಕೊಂಡು. ಈ ಮೂರು ಜನರು ಈ ಲೆಕ್ಚರ್ ಹತ್ರ ಏನಿದಾರ ಒಳ್ಳೆ ರೀತಿಯಿಂದ ಅದಾರ. ಅವಾಗ ಏನು ಮಾಡ್ತಾರೆ ಲೆಕ್ಚರರು, ಡೈರೆಕ್ಟ್ ಇವನಿಗೆ ಬಂದು ಹೇಳೋದಿಲ್ಲ, ಇವನ್ ಇವ್ರಿಗೆ ಬಂದು ಹೇಳ್ತಾರೆ, ನೋಡಪ್ಪ ಅವ್ನು ಸ್ವಲ್ಪ ವೀಕ್ ಇದ್ದಾನ, ಅವ್ನು ನೀವೇ ತಿದ್ದಬೇಕು, ನಾ ಹೇಳಿಕ್ ಹೋದ್ರೆ ಅವ್ನು ಸಿಟ್ಟಾಗ್ತಾನೆ, ನಾನೀಗ ಬೈದಿದ್ದೀನಿ, ಅದಕ್ಕೋಸ್ಕರ ನೀವು ಅವನಿಗೆ ಹೇಳ್ರಿ. ಅವಾಗ ಏನು ಮಾಡ್ತಾರೆ ಇವರು ಮೂರು ಜನ ಫ್ರೆಂಡ್ಸ್ ಹೇಳ್ತಾರೆ ಇವನಿಗೆ, ನೋಡಪ್ಪ ಹಿಂಗೆ ಲೆಕ್ಚರ್ ಹೆಂಗೆ ಹೇಳಿದಾರ, ಸ್ವಲ್ಪ ನೋಡಿ ನಿನ್ನ ಒಳ್ಳೇದಕ್ಕೆ ಹೇಳೋದವರು ಅಂತಂದಾಗ ಅವನು ಫ್ರೆಂಡ್ಸ್ ಹೇಳಿದ್ದ ಮಾತನ್ನ ಕೇಳ್ತಾನೆ ಹೊರತು ಲೆಕ್ಚರ್ ಹೇಳಿದ್ದ ಮಾತನ್ನ ಅಷ್ಟು ಬೇಗ ಕೇಳೋದಿಲ್ಲ. ಅದೇ ರೀತಿ ವ್ಯವಸ್ಥಾಪಕ ಕೆಲಸ ಮಾಡಿಸ್ಕೊಳ್ಬೇಕಾದ್ರೆ ಅನೌಪಚಾರಿಕ ಸಂಘಟನೆಯಲ್ಲಿರ್ತಾರಲ್ಲ ಅವರೊಂದಿಗೆ ಹೇಳ್ಕೊಂಡು ಅವ್ರ ಕೆಲಸವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಸಂಘಟನೆಯ ಉದ್ದೇಶಗಳನ್ನ ಪೂರೈಸಲು ಕೊಡುಗೆ ನೀಡ್ತದ ಯಾವುದು ಅನೌಪಚಾರಿಕ ಸಂಘಟನೆ. ಇನ್ನು ನೆಕ್ಸ್ಟ್ ಬರ್ರಪ್ಪ, ಅನೌಪಚಾರಿಕ ಸಂಘಟನೆಯ ಯಾವುದಾದರೂ ಎರಡು ಅನುಕೂಲತೆಗಳನ್ನು, ಅನಾನುಕೂಲತೆಗಳು ಅಥವಾ ಮಿತಿಗಳನ್ನು ತಿಳಿಸಿ ಅಂತ ಹೇಳಿ ಕ್ವಶನ್ ಕೇಳ್ತಾನೆ. ಎಷ್ಟು ಮಾರ್ಕ್ಸಿಗೆ? ಎರಡು ಮಾರ್ಕ್ಸಿಗೆ. ಆಯ್ತಾ, ಎರಡು ಮಾರ್ಕ್ಸಿಗೆ ಕೇಳ್ತಾನೆ ಇದು. ಅನೌಪಚಾರಿಕ ಸಂಘಟನೆ ಯಾವುದಾದರೂ ಎರಡು ಅನು ಅನಾನುಕೂಲತೆ ಅಥವಾ ಮಿತಿಗಳನ್ನು ತಿಳಿಸಿ, ಎರಡು ಮಾರ್ಕ್ಸಿಗೆ. ನೋಡ್ರಿ, ಅನೌಪಚಾರಿಕ ಸಂಘಟನೆಯಲ್ಲಿ ವದಂತಿಗಳು ಹಬ್ಬಿದಾಗ ಇದು ಒಡಕು ಮೂಡಿಸುವ ಶಕ್ತಿಯಾಗಬಹುದು ಹಾಗೂ ಔಪಚಾರಿಕ ಸಂಘಟನೆಯ ಹಿತಾಸಕ್ತಿಯ ವಿರುದ್ಧವಾಗಿ ಕಾರ್ಯನಿರ್ವಹಿಸಬಹುದು. ಏನು ಹೇಳ್ತಿದ್ದಾರೆ ಸರ್ ಇಲ್ಲಿ? ವದಂತಿ ಅಂತ ಹೇಳಿ ಬಂತು. ವದಂತಿ ಅಂದ್ರೆ ಏನು ಸರ್? ರೂಮರ್ಸ್. ಸುಮ್ ಸುಮ್ಮನೆ ಏನೇನೋ ಹೇಳ್ಬಿಡು. ಎಲ್ಲಿ ಅವ್ರ ಫ್ರೆಂಡ್ಸ್ ಸರ್ಕಲ್ ಇವ ಹೇಳ್ತಾನೋ, ತಾತ ಮುತ್ಯಾದ ನೀವ ನಲ್ವತ್ತೈವತ್ತು ವರ್ಷ ಆಗೈತಿ, ಹೌದಾ, ಇನ್ನಾಗಾದ್ರೂ ಬುದ್ಧಿ ಇಲ್ಲ, ಏನು ಮಾಡ್ತಿದ್ದಾನ ಹೇಳ್ತೀನಿ ನೋಡಮ್ಮ, ಮ್ಯಾನೇಜರು ಭಾಳ ಡೇಂಜರ್ ಅದಾನೆ, ಅವ್ನ ಮಾತು ಒಟ್ಟೆ ಕೇಳಬೇಡ ಅಂತ ಹೇಳಕತ್ತಾನೆ. ಯಾರಿಗೆ? ಎಲ್ಲ ಸ್ನೇಹಿತರಿಗೆ. ಎಲ್ಲರೂ ಏನು ಮಾಡ್ತಾರ? ಕುಂತು ಕೇಳಕತ್ತಾರ, ಹೌದಾ ಹಿಂಗದನ, ಆ ನನ್ನ ಮಗ ಇಷ್ಟು ಡೇಂಜರ್ ಅದಾನಂತ ನನಗೆ ಗೊತ್ತಿರಲಿಲ್ಲ, ಇಲ್ಲ ಭಾಳ ಡೇಂಜರ್ ಅದಾನೆ, ಅವ್ನ ಮಾತು ಒಟ್ಟ ಕೇಳಕ್ಕೆ ಹೋಗ್ಬೇಡ. ಇದೇನಾಗ್ತದ? ಒಡಕು ಮೂಡಿಸುವ ಶಕ್ತಿಯಾಗಬಹುದು. ಸಂಸ್ಥೆಗೆ ವಿರುದ್ಧವಾದಂತಹ ಕೆಲಸವನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ ಇಲ್ಲಿ ಅನೌಪಚಾರಿಕ ಸಂಘಟನೆಯಲ್ಲಿ. ಅಂದ್ರೆ ಕಂಪ್ನಿಗೆ ನಾವು ದುಡಿತಾ ಇದ್ದೀವಿ, ನಮ್ಮಿಂದ ಕಂಪ್ನಿ ಉದ್ಧಾರ ಆಗ್ತಿದೆ, ನಾವೇ ಕೆಲಸ ಮಾಡೋದು ನಿಲ್ಲಿಸ್ಬಿಡೋಣ, ಈ ರೀತಿ ವಿಷಯಗಳನ್ನು ಏನು ಮಾಡ್ತಾರ? ವದಂತಿಗಳು ಹರಡುವುದು ಅಥವಾ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಹಬ್ಬಿಸುವುದು, ರೂಮರ್ಸ್ ಹಬ್ಬಿಸುವುದು. ಮ್ಯಾನೇಜರ್ಗೆ ನೆಗಡಿ ಬಂದಿರ್ತದ, ದವಾಖಾನೆಗೆ ಹೋಗಿರ್ತಾನ, ಇವ ಹೇಳ್ತಾನ ಮ್ಯಾನೇಜರ್, ಏ ಮ್ಯಾನೇಜರ್ ಸತ್ತಾನೋ ಯಪ್ಪ ಸತ್ತಾನ ಅಂದ್ಬಿಡ್ತಾನೆ. ಯಾರಿಗೆ? ಎಲ್ಲರಿಗೆ. ಪಾಪ ಅವನು ನೆಗಡಿ ಬಂದಿದ್ದಂತ ದವಾಖಾನೆಗೆ ಹೋದ್ರೆ ಅವನು ಸತ್ತಾನೆ ಅಂತ ಹೇಳ್ಕೊಂಡು ಹೇಳ್ಬಿಡೋದು. ಅಂದ್ರೆ ವದಂತಿಗಳು, ಸುಮ್ಮ ಸುಮ್ಮ ಮಾಹಿತಿಗಳನ್ನು ಹಬ್ಬಿಸುವಂಥದ್ದು. ಇದೇನಾಗ್ತದ? ಔಪಚಾರಿಕ ಸಂಘಟನೆ ಹಿತಾಸಕ್ತಿಯ ವಿರುದ್ಧವಾಗಿ ಕೆಲಸವನ್ನ ಮಾಡ್ತಾ ಹೋಗ್ತದ. Shanmukh, hi sir, hi Shanmukha, ಏನಪ್ಪ ಭಾಳ ದಿನಗಳಾದ ನಂತರ ಬಂದು, ಓಕೆನಪ್ಪ ಇರಲಿ. ಇದು ಒಂದು ಅನಾನುಕೂಲ, ಒಂದು ಶಕ್ತಿಯೂ ಆಗಬಹುದು, ಅದೇ ಉಲ್ಟಾ ಶಕ್ತಿಯಾಗಿಯೂ ಆಗಬಹುದು. ಎಲ್ಲರನ್ನ ಮೈಂಡ್ ಡೈವರ್ಟ್ ಮಾಡುವಂತಹ ಅನಾನು ಅನೌಪಚಾರಿಕ ಸಂಘಟನೆಯಲ್ಲಿ ಆಗ್ತಾ ಹೋಗ್ತದ. ಇನ್ನು ಎರಡನೇ ಅನಾನುಕೂಲ ನೋಡೋದಾದ್ರೆ, ಅನೌಪಚಾರಿಕ ಸಂಘಟನೆಯ ವಿರೋಧಿಸಿದರೆ ನಿರ್ವಾಂಗಣವು ಬದಲಾವಣೆಗಳನ್ನು ಅನುಷ್ಠಾನಗೊಳಿಸುವುದರಲ್ಲಿ ಯಶಸ್ವಿಯಾಗದಿರಬಹುದು. ನೋಡ್ರಿ, ಅನೌಪಚಾರಿಕ ಸಂಘಟನೆ ಟೀಮ್ ಐತಿ, ಇವರು ಟೀಮ್ ಇವ್ರು ಟೀಮನ್ನು ವಿರೋಧ ಮಾಡಿದ್ರು. ಏಯ್ ನಾ ಹೇಳ್ದಂಗೆ ಕೇಳ್ಬೇಕಪ್ಪ ನೀನು, Varuna hi sir, hi Varuna, ನಾ ಹೇಳ್ದಂಗೆ ಕೇಳಬೇಕು, ಮ್ಯಾನೇಜರ್ ಹೇಳ್ತಾನ ನಾ ಹೇಳ್ದಂಗೆ ಕೇಳಬೇಕು ನೀವು ಅಷ್ಟೇ ಅಂತ ಅವ್ರೇನೇನಾದರೂ ವಿರೋಧ ಮಾಡ್ಕೊಂಡ್ವಿ, ನಾವು ಅನೌಪಚಾರಿಕ ಸಂಘಟನೆಯ ಆ ಸಂಘಟನೆಯನ್ನು ವಿರೋಧ ಮಾಡಿದ್ವಿ ಅಂದ್ರೆ ಅವರೆಲ್ಲರೂ ತಿರುಗಿ ಬೀಳ್ತಾರೆ ನೋಡ್ರಿ. ಇಲ್ಲಿ ಕ್ವಶನ್ ಕೇಳ್ತಾರೆ, ಏಯ್ ನಾವು ಹೇಳ್ದಂಗೆ ಕೇಳ್ಬೇಕು ನೀನು, ಮ್ಯಾನೇಜರ್ ಪಾಪ ಬಲಿಕಾ ಬಕ್ರ ಆಗ್ಬಿಟ್ಟನ ನೋಡ್ರಿ, ಇಲ್ಲಿ ಪಾಪ ಅವ್ನು ಮಾರಿ ನೋಡ್ರು ಹೆಂಗಾಗೈತಿ, ಎಲ್ಲರೂ ಅವನ ವಿರುದ್ಧವಾಗಿ ನಿಂತು ಬಿಟ್ಟಾರ. ಹಾಗಾಗಿ ಅನೌಪಚಾರಿಕ ಸಂಘಟನೆಯ ವಿರೋಧಿಸಿದರೆ ನಿರ್ವಾಂಗಣ ಬದಲಾವಣೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಯಶಸ್ವಿಯಾಗದಿರಬಹುದು, ಯಶಸ್ವಿನೇ ಆಗುವುದಿಲ್ಲ ಮ್ಯಾನೇಜ್ಮೆಂಟು.
ಬದಲಾವಣೆಗಳಿರುವ ಇಂತಹ ಪ್ರತಿ ವಿರೋಧ ಬೆಳವಣಿಗೆಯನ್ನ ದಿನಾ ನಿಧಾನಗೊಳಿಸುತ್ತಾ ಅಥವಾ ನಿರ್ಬಂಧಿಸುತ್ತದೆ. ನೋಡಿ, ಬದಲಾವಣೆಗಳೇ ಮಾಡಕ್ಕೆ ಬಿಡುವುದಿಲ್ಲ ಅವರು. ಪ್ರತಿ ವಿರೋಧವನ್ನು ಹಾಕಿ ಹಾಕಿ ಆ ಮ್ಯಾನೇಜರ್ನೇ ಕಿತ್ತು ಒಗೆದು ಬಿಡ್ತಾರೆ. ವರುಣ ಇನ್ನೂ ಊಟ ಇಲ್ಲಪ್ಪ, ಮಾಡ್ಬೇಕಿನ್ನ, ಆಯ್ತಾ? ಸೊ ಈಗ ಏನು ಮಾಡ್ತಾರ, ಬದಲಾವಣೆಗಳು ತರಬೇಕಂತ ಯಾರೋ ಮ್ಯಾನೇಜರ್ ಬಂದಾನ, ಚಲೋ ಮ್ಯಾನೇಜರ್, ಅವನ ವಿರುದ್ಧ ನಿಂತು ಬಿಟ್ಟರು ಅವನನ್ನೇ ತೆಗೆದು ಹಾಕಿ ಬಿಡ್ತಾರ. ಸೊ ಹಾಗಾಗಿ ಪ್ರತಿ ವಿರೋಧ ಆಗ್ತಾ ಹೋಗ್ತದೆ, ಬೆಳವಣಿಗೆ ಏನಾಗ್ತದೆ, ನಿಧಾನವಾಗಿ ಆಗ್ತದೆ. ಏ ಅವ ಹೇಳಿದ್ರೆ ನಾ ಯಾಕೆ ಕೆಲಸ ಮಾಡ್ಬೇಕು, ನಾವು ಮಾಡೋದು ಬೇಡವೋ ಅಂತ ಹೇಳ್ಕೊಂಡು ಇವರು ಒಂದು ಹತ್ತು ಜನ ಟೀಮ್ ಇರ್ತಲ್ಲ, ಆ ಟೀಮಿಗೆ ಹೇಳ್ಬಿಡ್ತಾರೆ. ಇವ್ರು ಕೆಲಸನೇ ಮಾಡೋದಿಲ್ಲ, ಮ್ಯಾನೇಜರಿಗೆ ಹೊಡೆತ ಬೀಳ್ತದ, ಕಂಪನಿ ಲಾಸ್ ಆಗ್ತದ. ಅರ್ಥ ಆಯ್ತಾ ನಾ ಹೇಳ್ತಿರೋದು? ಸೊ ಈ ರೀತಿನೂ ಆಗ್ಬೋದು ಅನಾನುಕೂಲ ಇದು ಸಹ. ಇನ್ನು ನೆಕ್ಸ್ಟ್ ನೋಡ್ರಪ್ಪ, ಮೂರನೇ ಅನಾನುಕೂಲ, ಇದು ಲಾಸ್ಟ್ ಸ್ಲೈಡ್ ಇದು ಇವತ್ತಿನದು. ಈಗ ಒಂದು ಐದು ನಿಮಿಷ ಆದಮೇಲೆ ಬಿಸ್ ಅಕೌಂಟೆನ್ಸಿ ಕ್ಲಾಸು ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಸೊ ಇಲ್ಲಿ ನೋಡ್ರಿ, ಸದಸ್ಯರು ಗುಂಪಿನ ನಿರೀಕ್ಷೆಗಳನ್ನು ಪಾಲಿಸಲು ಇದು ಒತ್ತಡ ಹೇರುತ್ತದೆ. ಸದಸ್ಯರು ಗುಂಪಿನ ನಿರೀಕ್ಷೆಯನ್ನ ಪಾಲಿಸಲು ಇದು ಒತ್ತಡ ಹೇರ್ತದ. ಒಂದು ವೇಳೆ ಗುಂಪು ನಿಗದಿ ನಿಗದಿಗೊಳಿಸುವ ಮಾನದಂಡಗಳು ಸಂಸ್ಥೆಯ ಹಿತಾಸಕ್ತಿಗೆ ವಿರುದ್ಧವಾಗಿದ್ದರೆ ಅದು ಸಂಸ್ಥೆಗೆ ಮಾರಕವಾಗ್ತದ. ಏನ್ ಸರ್ ಇದು? ನೋಡ್ರಿ, ಅನೌಪಚಾರಿಕ ಸಂಘಟನೆ ಐತಿ, ಇವ್ರು ನಾಲ್ಕೈದು ಜನ ಟೀಮ್ ಅದಾರ. ಇವರು ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ, ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ತೀವಿ. ಈ ಸರಿ ಸ್ಯಾಲರಿ ಸ್ಯಾಲ್ರಿ ಪಗಾರ ಜಾಸ್ತಿ ಆಗಬೇಕು, ಐವತ್ತು ಸಾವಿರ ನಮಗ, ನಮ್ಮ ಟೀಮಿಗೆ ಐವತ್ತು ಸಾವಿರ ಕೊಡ್ರಿ ತಿಂಗಳ ಅಂತ ಯಾರು ಹೇಳ್ತಾರ? ಒಂದು ನಿರೀಕ್ಷೆನಿಟ್ಟು ಮ್ಯಾನೇಜರ್ ಹತ್ರ ಹೇಳ್ತಾರ. ಈ ವ್ಯವಸ್ಥಾಪಕ ವ್ಯವಸ್ಥಾಪಕ ಇದನ್ನ ವಿರೋಧ ಮಾಡಿದ್ರ, ಏ ಇಲ್ಲ ಕೊಡೋಕ್ಕಾಗೋದಿಲ್ಲ ನಮಗೆ ಪಗಾರ ಅಂತ ಏನಾದ್ರು ವಿರೋಧ ಮಾಡಿದ್ರ, ಒಂದು ವೇಳೆ ಗುಂಪು ನಿಗದಿಗೊಳಿಸುವ ಮಾನದಂಡಗಳನ್ನ, ಮಾನದಂಡ ಅಂದ್ರೆ ಅದೇ ಪಗಾರ ಕೊಡು ಅಂತ ಹೇಳಿದ್ರು, ಆ ಮಾನದಂಡಗಳನ್ನ ಸಂಸ್ಥೆಯ ಹಿತಾಸಕ್ತಿಗೆ ವಿರುದ್ಧವಾಗಿದ್ದರೆ ಅದನ್ನು ಮಾಡಕ ಬೇಕು, ನೀನು ಮಾಡಲಿಲ್ಲ ಅಂದ್ರೆ ನಡೆದಿಲ್ಲ, ಪಗಾರ ಕೊಡ್ಲೇಬೇಕು ನಮಗ ಅಂತೇಳಿ ನಿಂತ್ರ ಅಂದ್ರ ಅದು ಸಂಸ್ಥೆಗೆ ಮಾರಕವಾಗ್ತದೆ. ಯಾವ ರೀತಿ ಮಾರಕ ಆಗ್ತದೆ ಅಂದ್ರೆ ಸ್ಟ್ರೈಕ್ ಮಾಡಿಬಿಡ್ತಾರೆ, ಎಲ್ಲರಿಗೂ ತಲೆ ತುಂಬಿ ಸ್ಟ್ರೈಕ್ ಮಾಡಿಬಿಡ್ತಾರೆ. ಕಂಪ್ನಿ ಏ ಬೇಕೇ ಬೇಕು, ನಮಗೆ ನ್ಯಾಯ ಬೇಕು ಅಂತ ತಿಳ್ಕೊಂಡು ಸ್ಟ್ರೈಕ್ ಮಾಡ್ತಾ ಹೋಗ್ತಾರ. ಸೊ ಹಾಗಾಗಿ ಕಂಪನಿಗೆ ಏನಾಗ್ಬೋದು, ಅದು ಮಾರಕವಾಗಿ ಪರಿಣಾಮ ಬೀಳ್ಬೋದು. ಯಾವುದಾದ್ರೂ ಎರಡನ್ನು ಬರೆದ ನಿಮಗೆ ಎರಡು ಮಾರ್ಕ್ಸ್ ಸಿಗ್ತದೆ. ಅರ್ಥ ಆಯ್ತಾ? ಯಾವುದಾದ್ರೂ ಮಿತಿಗಳು ಅಥವಾ ಅನಾನುಕೂಲಗಳು ಅಂತ ಕೇಳಿದ್ರೆ ಎರಡು ಮಾರ್ಕ್ಸ್ ಸಿಗ್ತಾ ಹೋಗ್ತದೆ. ಹಾಗಾಗಿ ಇವತ್ತಿನ ಕ್ಲಾಸಲ್ಲಿ ಏನೇನು ನೋಡಿದ್ವಿ ಅಪ್ಪ ಅಂತಂದ್ರೆ ಒಂದ್ಸಾರಿ ರಿವಿಷನ್ ನೋಡ್ತಾ ಹೋಗೋಣ. ಅನೌಪಚಾರಿಕ ಸಂಘಟನೆ ಲಕ್ಷಣಗಳು, ಅನೌಪಚಾರಿಕ ಸಂಘಟನೆಯ ಅರ್ಥ ನೋಡಿದ್ವಿ, ಆಮೇಲೆ ಅನೌಪಚಾರಿಕ ಸಂಘಟನೆಯ ಲಕ್ಷಣಗಳು ಏನೇನಿದ್ದಾವೆ ಅವುಗಳನ್ನು ನೋಡಿದ್ವಿ. ಅದಾದ ನಂತರ ಅನುಕೂಲಗಳು ಏನೇನು ಬರ್ತವೆ, ಆಮೇಲೆ ಅನಾನುಕೂಲಗಳು ಏನೇನಿದಾವಲ್ಲ ಅವುಗಳನ್ನು ಕಂಪ್ಲೀಟಾಗಿ ನಾವು ನೋಡಿದ್ವಿ. ಸೊ ಆಯಿತಾ? ಸೊ ಹಾಗಾದರೆ ಈಗ ಕ್ಲಾಸ್ ಎಂಡ್ ಮಾಡ್ತಾ ಹೋಗೋಣ. ಇನ್ನು ಅಕೌಂಟೆನ್ಸಿ ಕ್ಲಾಸ್ ಇರ್ತದೆ ಈಗ. ಸೊ ಅಕೌಂಟೆನ್ಸಿ ಕ್ಲಾಸ್ಗೆ ಜಾಯಿನ್ ಆಗ್ತಾ ಹೋಗ್ರಿ. ಒಂದು ಐದು ನಿಮಿಷ, ಐದು ಅಂದರೆ ಹತ್ತು ನಿಮಿಷ ಅಂತ ಇಟ್ಕೊಡ್ರಿ, ಆಯಿತಾ? ಒಂದು ಟೆನ್ ಮಿನಿಟ್ಸ್ ಬ್ಯಾಕ್ ಮತ್ತೆ ವಾಪಸ್ ಬರ್ತೀನಿ. ಮತ್ತು ಅಕೌಂಟೆನ್ಸಿ ಶೇರ್ ಕ್ಯಾಪಿಟಲನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ ಶೇರ್ ಕ್ಯಾಪಿಟಲನ್ನು. ಇವತ್ತು ಡೇ ತ್ರೀ, ಆಯಿತಾ? ಸೊ ಜಾಯಿನ್ ಆಗ್ತಾ ಹೋಗ್ರಿ. So thank you so much, bye, take care.